ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಈ ವಿಡಿಯೋನ ಆಲ್ರೆಡಿ ನನ್ನ ಇನ್ಸ್ಟಾಗ್ರಾಮಲ್ಲಿ ನೀವು ನೋಡಿರ್ತೀರಿ, ಬೇರೆ ಮ್ಯೂಸಿಕ್ ಬೇರೆ ವಾಯ್ಸ್ ಓವರ್ ಜೊತೆ ಇದೆ. ಬಟ್ ನನ್ನ ಯೂಟ್ಯೂಬ್ ಫ್ಯಾಮಿಲಿಯ ಮೋಸ್ಟ್ ಆಫ್ ದೆಮ್ ರಿಕ್ವೆಸ್ಟ್ ಮಾಡಿರೋದು ನನ್ನ ಹೋಮ್ ಟೂರ್ ಬಗ್ಗೆ. ಮನೆ ಕಟ್ಟೋ ಆಲೋಚನೆ ಇರಲಿಲ್ಲ ಆ್ಯಕ್ಚುಲಿ. ನಾವು ಮೊದಲು ಹುಲ್ಲಿನ ಮಾಡು, ಮಣ್ಣಿನ ನೆಲ, ಅದಾದಮೇಲೆ ಹೆಂಚಿನ ಮಾಡು, ಸಿಮೆಂಟ್ ನೆಲದಲ್ಲಿದ್ವಿ. ಮನುಷ್ಯ ಬೆಳೀತಾ ಬೆಳೀತಾ ಆಸೆಗಳು ಬೆಳೀತಲ್ಲ, ಹಾಗೆ ಒಂದು ಚೆನ್ನಾಗಿರೋ ಮನೆ ಇರಬೇಕು ಅನ್ನೋ ಕನಸಿತ್ತು. ಇದೊಂದೊಂದು ಅಪೂರ್ಣ ಕನಸಿನ ರೀತಿ ನನ್ನ ಕನಸಲ್ಲಿ ಯಾವಾಗಲೂ ಅರ್ಧ ಕಟ್ಟಿರೋ ಮನೆ ಬರ್ತಾ ಇತ್ತು. ನನಗೆ ಮನೆ ರಿನೋವೇಟ್ ಮಾಡಿಸ್ಬೇಕು ಅನ್ನೋ ಥಾಟ್ ಬಂದಾಗ ನಾವೆಲ್ಲ ಕೊಟೇಶನ್ ಕಲೆಕ್ಟ್ ಮಾಡಿದ್ವಿ. That was a huge amount for us. ಆಗ ನಮ್ಮ ಅಮ್ಮಂಗೆ ಹೇಳಿದೆ, ಅಮ್ಮ ನೋಡಮ್ಮ ಇಷ್ಟೆಲ್ಲ ಬಜೆಟ್ ಹೇಳ್ತಿದ್ದಾರೆ ಅಂದಾಗ ನಮ್ಮಮ್ಮ ಒನ್ ಫೈನ್ ಈವ್ನಿಂಗ್, ಮಗನೇ ಅಷ್ಟು ದುಡ್ಡು ಖರ್ಚು ಮಾಡಿ ನಾವು ಯಾಕೆ ರಿನೋವೇಟ್ ಮಾಡಿಸ್ಬೇಕು, ಹೊಸ ಮನೆ ಕಟ್ಟೋಣ ಅಂತ ಹೇಳಿ ಒಂದು ಥಾಟ್ ಹೇಳಿದ್ರು. ಅದಾದಮೇಲೆ ನಮ್ಮಮ್ಮನ ತಮ್ಮ ರಾಘು ಅಣ್ಣ, ಅವನೇ ಮೇನ್ ಪಿಲ್ಲರ್ ಇದಕ್ಕೆ. ಸೊ ಅವನು, ಅಮ್ಮ, ಅಪ್ಪಾಜಿ, ಸಿಂಚು, ಚಿನ್ನಿ, ನಾವೆಲ್ಲರೂ ಸೇರಿ ಈ ಒಂದು ಕನಸನ್ನು ಪ್ರಾರಂಭ ಮಾಡ್ತೀವಿ. ತುಂಬ ಖುಷಿ ಏನಂತ ಹೇಳಿದ್ರೆ, ನಾವು ಹಳೆ ಮನೇಲಿದ್ವಲ್ಲ, ಆ ಮನೆ ಸುಮಾರು ಎಂಟು ಹತ್ತು ವರ್ಷ ಟೈಮ್ ತಗೊಂಡಿತ್ತು. ಆಗಿನ ಫಿನಾನ್ಷಿಯಲ್ ಸಿಚುವೇಶನ್ ಕೂಡ ಹಾಗೆ ಇತ್ತು, ಮಳೆ ಜಾಸ್ತಿ ಇತ್ತು, ಬೇರೆ ಬೇರೆ ಕಾರಣಗಳಿತ್ತು. ಬಟ್ ಈ ಮನೆನ ಒಂದು ವರ್ಷದಲ್ಲಿ ನಾವು ಕಟ್ಟಿದ್ವಿ. ನನಗಿದು ತುಂಬ ದೊಡ್ಡ ಕನಸಿನ ಚಂದದ ಮನೆ. March second third two thousand twenty ಫೈವಲ್ಲಿ ನಮ್ಮ ಮನೆ ಗೃಹ ಪ್ರವೇಶ ಆಯಿತು. ಇಲ್ಲಿ ಗೃಹ ಪ್ರವೇಶಕ್ಕೆ ಬಂದಿರೋದು ಮಾರ್ಕಂಡೇಯ ಭಟ್ರು ಅಂತ. ನಮ್ಮ ಈ ಕಾಂಡ್ಯ, ಬಾಳೆಹೊನ್ನೂರು ಸುತ್ತಮುತ್ತಲ ವ್ಯಾಪ್ತಿಲಿ ಅವ್ರು ತುಂಬಾ ಫೇಮಸ್. ಅವ್ರು ಮೊದಲನೇ ಸಾರಿ ನಮ್ಮ ಮನೆಗೆ ಪೂಜೆಗಂತ ಬಂದಾಗ, ಏನು ಕೆಸರು ಕಲ್ಲು ಮುಹೂರ್ತ ಮಾಡ್ತಾರಲ್ಲ, ಆಗ ಬಂದಾಗ ಅವ್ರಿಗೆ ಪಾಪ ಕೂರಕ್ಕೂ ಆಗ್ತಿರ್ಲಿಲ್ಲ. ಆಗ ಛತ್ರಿ ಎಲ್ಲ ಹಿಡಿದು ಕಷ್ಟಪಟ್ಟು ಪೂಜೆ ಮಾಡ್ಕೊಂಡು ಹೋಗಿದ್ರಂತೆ. ಅದಾದಮೇಲೆ ಅವ್ರು ನಮ್ಮನೆ ಗೃಹ ಪ್ರವೇಶಕ್ಕೆ ಬಂದಿದ್ದು. ಅವ್ರು ಬಂದು ನಿಂತಾಗ ಎಷ್ಟು ಬ್ಯೂಟಿಫುಲ್ ಆಗಿ ಹೇಳಿದ್ರು ಗೊತ್ತಾ, ಇಲ್ಲಿ ಒಂದು ದೊಡ್ಡ ಅರಮನೆನೇ ಸೃಷ್ಟಿಸ್ಬಿಟ್ಟಿದ್ದೀರಲ್ಲ, ಅವತ್ತಿಲ್ಲಿ ಕೂರಕ್ಕೆ ಆಗ್ತಿರ್ಲಿಲ್ಲ ಅಂತ ಹೇಳಿದ್ರು. ಆ್ಯಂಡ್ ನಾವು ಈ ಥರ ಮನೆ ಕಟ್ತೀವಿ ಅನ್ನೋ ಥಾಟ್ ಯಾರಿಗೂ ಇರಲಿಲ್ಲ. ಯಾಕಂದರೆ ಇದು ಎಲ್ಲರೂ ಹೇಳ್ತಾರಲ್ಲ, ಮೂರು ಜನ ಹೆಣ್ಮಕ್ಳು ಮೂರು ಜನ ಹೆಣ್ಮಕ್ಳು ಏನಕ್ಕೆ ಮನೆ ಕಟ್ತೀರಾ, ವೇಸ್ಟ್ ವೇಸ್ಟ್ ಅಂತ ಅನ್ನೋ ರೀತಿಯೇ ಥಾಟ್ ಇತ್ತು. ಬಟ್ ನನಗೆ ಪರ್ಸ್ನಲಿ ಹೆಣ್ಮಕ್ಳಂದಮೇಲೆ ಮನೆ ಕಟ್ಟಬಾರ್ದಾ, ನಮಗೂ ಆಸೆ ಇರಲ್ವಾ, ನಮ್ಮ ಮನೆ ಚೆನ್ನಾಗಿರಬೇಕು ಅನ್ನೋ ರೀತಿ ಥಾಟ್ ಇತ್ತು. ನಮ್ಮಮ್ಮ ಈ ಒಂದು ಕನಸನ್ನು, ಈ ಒಂದು ಮನೆನ ತುಂಬಾ ಸೆಲೆಬ್ರೇಟ್ ಮಾಡ್ತಾರೆ. ಆ್ಯಕ್ಚುಲಿ ಇವತ್ತು ನಾನು ಏನೇ ಆಗಿದ್ದರೂ ಇಷ್ಟೆಲ್ಲ ಹೆಸರು ಮಾಡೋದಕ್ಕೆ, ರೆಕಗ್ನಿಷನ್ ಸಿಕ್ಕಿರೋದಕ್ಕೆ ಮೇಯ್ನ್ ಇಂಪಾರ್ಟೆಂಟ್ ಕಾರಣ ನನ್ನ ಅಮ್ಮನೇ. ಸೊ ಈ ಮನೆ ಎಲ್ಲ ರೆಡಿ ಆಯಿತು, ಮಾರ್ಚ್ ಎರಡು ಮೂರು ಗೃಹ ಪ್ರವೇಶ ಆಯಿತು. ಇನ್ನೇನು ಒಂದು ವರ್ಷ ಆಗೋದಕ್ಕೆ ಬರ್ತಾ ಇದೆ. ಹೋಮ್ ಟೂರ್ ಖಂಡಿತವಾಗಿಯೂ ಡೀಟೇಲ್ಡ್ ಆಗಿ ಮಾಡ್ತೀನಿ. ಬಟ್ ಗೃಹ ಪ್ರವೇಶದಲ್ಲಿ ನಾನು, ಅಕ್ಕ, ತಂಗಿ ಎಲ್ಲ ಹೇಗೆ ಕಾಣಿಸ್ತಿದ್ದೀವಿ ನೋಡಿ.
ಮನೆ ಗೃಹ ಪ್ರವೇಶ ಅಂದಾಗ ಒಂದು ದೊಡ್ಡ ಜವಾಬ್ದಾರಿ. ನಾವು ಮೋಸ್ಟ್ಲಿ ಇದಕ್ಕೆ ಒಂದು ಟೂ ತ್ರೀ ಮಂತ್ಸಿಂದ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀವಿ. ಎಲ್ಲ ಶಾಪಿಂಗ್ ಮಾಡೋದು. ನಾನು ನನ್ನ ತಂಗಿ ಚಿಕ್ಕಪೇಟೆಯಲ್ಲಿ ಫುಲ್ ಸುತ್ತಾಡಿ ಅದೆಷ್ಟು ದಿನ ನಿದ್ರೆ ಮಾಡದೆ ಕೆಲಸ ಮಾಡಿದ್ದೀವಿ. ಎಷ್ಟೋ ನಿದ್ರೆ ಇಲ್ಲದ ರಾತ್ರಿಯ ಪರಿಶ್ರಮ ಇದು. ಯಾಕಂದರೆ ನಾನು ಕಾರ್ಯಕ್ರಮಗಳಿಗೆ ಊರೂರು ಸುತ್ತಿ ಅಲ್ಲಿ ಕಾರ್ಯಕ್ರಮಗಳು ಮಾಡಿ ನಿದ್ರೆ ಇಲ್ಲದೆ ಬರೋದು. ಈ ಮನೆ ಕಟ್ಟಬೇಕಾದ್ರೆ ಹೇಗೆ ಅಂದರೆ ತುಂಬ ಶಾಂತಿಯುತ ವಾತಾವರಣ ಇದ್ದಾಗಲೂ ಕೂಡ ಒಂದಷ್ಟು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗುತ್ತೆ. ಸೊ ಅದನ್ನು ಯೋಚನೆ ಮಾಡ್ಕೊಂಡು ರಾತ್ರಿ ಎಲ್ಲ ನಿದ್ರೆ ಬಿಡೋದು, ಮನೆ ಯಾವಾಗ ಕಟ್ಟಾಗುತ್ತೆ. ನನಗೆ ಆಲೋಚನೆ ಇತ್ತು ಒಂದು ವರ್ಷದಲ್ಲಿ ನಾವು ಮನೆ ಗೃಹ ಪ್ರವೇಶ ಮಾಡಬೇಕಂತ. ಸೊ ನಾನು ಮನೆ ಕಟ್ಟಕ್ಕೆ ಪ್ರಾರಂಭ ಮಾಡಿದಾಗ ನಮ್ಮಮ್ಮಂಗೆ ಹೇಳಿದ್ದೆ, ಈ ಊರಲ್ಲೆಲ್ಲ ಸ್ವಲ್ಪ ಬಂದು ಹೇಳ್ತಾರೆ ನೋಡಿ, ಇದು ಸರಿ ಇಲ್ಲ, ಅದು ಸರಿ ಇಲ್ಲ, ಇದು ಹಂಗೆ ಮಾಡಬೇಕಿತ್ತು, ಇದು ಹಿಂಗೆ ಮಾಡಬೇಕಿತ್ತು ಅಂತ. ವೆರಿ ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ನಾನು ಹೇಳಿದ್ದೆ, ಅಮ್ಮ ಈ ಮನೆಯ ಪ್ಲ್ಯಾನಿಂಗಲ್ಲಿ ನಾನು ಹೇಳೋದೆ ಒಂದು ಇಟ್ಟಿಗೆನ ಎಕ್ಸ್ಟ್ರಾ ಕಟ್ಟೋ ಹಾಗೂ ಇಲ್ಲ, ಒಂದು ಇಟ್ಟಿಗೆ ಬಿಚ್ಚೋ ಹಾಗೂ ಇಲ್ಲ ಅಂತ ಹೇಳಿದೆ. ಹಾಗೇನೆ ಎಲ್ಲ ನಡೀತು. ಬಟ್ ಆ ಕಿಟಕಿ ಒಂದು ನೀವು ನೋಡ್ತಾ ಇದ್ದೀರಾ ನೀಲು, ನಾನು ನೀಲು ಅನ್ನೋ ಹೆಸರು ಕೃಷ್ಣನ ಬಣ್ಣ ನೀಲಿ, ಕಪ್ಪು, ಮತ್ತು ಲಂಕೇಶ್ ಅವರ ಸಾಹಿತ್ಯದಲ್ಲಿ ನೀಲು ಅಂತ ಹೇಳಿದ್ರೆ ಅಸಮಾನತೆಯನ್ನು ಮೀರಿದ್ದು, ಎಲ್ಲರೂ ಸಮಾನರು ಅನ್ನೋದು. ಅಮ್ಮನೊಲುಮೆ ಅನ್ನೋದು ಯಾಕೆ ಟೈಟಲ್ ಕೊಟ್ಟೆ ಅಂತ ಹೇಳಿದ್ರೆ, ಇವತ್ತಿ ಮನೆ ಆಗಿರೋದಕ್ಕೆ ನಾವು ಏನೇ ಆಗಿದ್ರೂ ಕೂಡ ಅದು ಅಮ್ಮನೇ ಕಾರಣ. ಸೊ ನೀಲು ಬರೆದ ಮೇಲೆ ನನಗೆ ಏನಪ್ಪ ಇದಕ್ಕೊಂದು ಅಡಿ ಬರಹ ಕೊಡೋದು, ಕ್ಯಾಪ್ಷನ್ ಕೊಡೋದು ತುಂಬ ಯೋಚನೆ ಮಾಡಿದೆ. ಅಮ್ಮನ ಒಲುಮೆ ಅನ್ನೋ ಪದ ಎಲ್ಲೂ ಇರಲಿಲ್ಲ, ಅಮ್ ಅಮ್ಮನ ಒಲುಮೆ ಆ ರೀತಿ ಇತ್ತೇನೋ, ಆದರೆ ನಾನೇ ಅದನ್ನು ಅಮ್ಮನ ಒಲುಮೆ ಅಂತ ಇರಲಿ ಅಂತ ಮಾಡಿಸ್ದೆ. ತುಂಬ ಖುಷಿ ಅನ್ನಿಸ್ತು. ಬಂದವರೆಲ್ಲ ಹೇಳಿದ್ರು, ನೋಡಿ ನಿಮ್ಮ ಅಪ್ಪನ ಅಮ್ಮನ ಇಬ್ಬರನ್ನೂ ಬಿಟ್ಟಿಲ್ಲ, ನೀಲು ಅಂತ ಬರ್ದಿದ್ದೀರಾ, ಅಮ್ಮನ ಒಲುಮೆ ಅಂತ ಬರ್ಸ್ತೀರಾ ಅಂತ. ನಾವು ಕರೆದವರು ಮೋಸ್ಟ್ ಆಫ್ the people ಎಲ್ಲ ಬಂದಿದ್ದರು. ತುಂಬ ಚೆನ್ನಾಗಾಯಿತು, ತುಂಬ ಜನ ಸೇರಿದ್ರು ಕೂಡ. ಕೆಲವರನ್ನ ಬಿಟ್ಟಿದ್ದೀವಿ, ನಮಗೆ ಆ ಟೈಮಲ್ಲಿ ಯಾರನ್ನು ಕರೆದಿದ್ದೀವಿ ಯಾರನ್ನು ಬಿಟ್ಟಿದ್ದೀವಿ ಅಂತ ಗೊತ್ತಾಗಿಲ್ಲ. ಯಾಕಂದರೆ ನಾವೇ ಶಾಪಿಂಗ್ ಮಾಡೋದು, ನಾವೇ ಇನ್ನೊಂದು ಮತ್ತೊಂದು ಎಲ್ಲ ವಿಚಾರಗಳ ಬಗ್ಗೆ ತಲೆ ಕೆಡಿಸ್ಕೊಳ್ತಿರ್ಬೇಕಾದ್ರೆ ಯಾರನ್ನು ಕರೆಯೋದು ಬಿಡೋದು. ನಮ್ಮಮ್ಮ ಅಂತೂ ಅವರ ಕ್ಲೋಸೆಸ್ಟ್ ಸರ್ಕಲ್, ಅವರ ಕ್ಲೋಸೆಸ್ಟ್ ರಿಲೇಟಿವ್ಸ್ನೇ ಬಿಟ್ಟಿದ್ದಾರೆ. ಎಲ್ಲರೂ ಇವಾಗ ಸಿಕ್ಕಾಗ ಹೇಳ್ತಾರೆ, ಭಾರತಕ್ಕ ನೀವು ಕರೆದಿಲ್ಲ ಗೃಹ ಪ್ರವೇಶಕ್ಕೆ ಅಂತ. ಬಟ್ ಓಕೆ, ಬಂದವರೆಲ್ಲ ತುಂಬ ಖುಷಿ ವ್ಯಕ್ತಪಡಿಸಿದ್ರು. ಆ್ಯಂಡ್ ಬರದೇ ಇರೋರು ಕೂಡ ವಿಡಿಯೋ ನೋಡಿ ನನಗೆ ಆಗಾಗ ಕೇಳ್ತಾರೆ, ನಮ್ಮ ಮನೆ ತುಂಬ ಚೆನ್ನಾಗಿದೆ ಅಂತ. Thank you so much.